ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬ ಯುವಕನನ್ನ ಅಪಹರಿಸಿ ಮನಬಂದಂತೆ ಥಳಿಸಿ ಕೊಲೆ ಮಾಡಿರುವ ಆರೋಪದ ಮೇಲೆ ನಟ ದರ್ಶನ್ ಸೇರಿದಂತೆ ಹದಿನೇಳು ಮಂದಿ ಬಂಧನವಾಗಿದೆ. ದರ್ಶನ್ ಮಾಡಿರುವ ಈ ಹೀನ ಕೃತ್ಯದ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪರ ಮತ್ತು ವಿರೋಧದ ಚರ್ಚೆ ನಡೆದಿದೆ. ಈ ನಡುವೆ ಕಾರವಾರದಲ್ಲಿ ದರ್ಶನ್ ಅವರ ಸಂಬಂಧಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಗಮನ ಸೆಳೆದಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನವಾಗಿರುವ ದರ್ಶನ್ ಹೆಸರಿನಲ್ಲಿ ದರ್ಶನ್ ಬಾವ ಮಂಜುನಾಥ್ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮುಕ್ತರಾಗಬೇಕೆಂದು ವಿಶೇಷ ಪೂಜೆ ಮಾಡಿದ್ದಾರೆ. ಕಾರವಾರದ ಕೈಗಾ ವಸತಿ ಸಂಕೀರ್ಣದಲ್ಲಿರುವ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ದಾರೆ. ಕಾರವಾರ ತಾಲೂಕಿನ ಕೈಗಾ ವಸತಿ ಸಂಕೀರ್ಣ ದೇವರಿಗೆ ಪೂಜೆ ಸಲ್ಲಿಸಿದ ದರ್ಶನ್ ಸಹೋದರಿಯ ಪತಿ ಮಂಜುನಾಥ್ ಶನೀಶ್ವರ ಹಾಗೂ ಆಂಜನೇಯನಿಗೂ ಪೂಜೆ ಸಲ್ಲಿಸಿದ್ದಾರೆ. ದೇವರ ವಿಶೇಷ ಪೂಜೆ ಬಳಿಕ ಮಾತನಾಡಿದ ದರ್ಶನ್ ಸೋದರಿಯ ಪತಿ ಮಂಜುನಾಥ್, ಈ ಪ್ರಕರಣ ನಡೆದಿರುವುದು ಬೇಸರ ಸಂಗತಿಯಾಗಿದೆ. ದರ್ಶನ್ ಅವರು ಎಂತಹ ಮನುಷ್ಯ ಎಂದರೆ ಅವರು ಸಂಪಾದನೆ ಮಾಡಿರುವ ಕೋಟ್ಯಾಂತರ ರೂಪಾಯಿ ಹಣದಲ್ಲಿ ಮುಕ್ಕಾಲು ಭಾಗವನ್ನ ದಾನ ಧರ್ಮ ಮಾಡಿದ್ದಾರೆ. ಅವರು ಶಾಂತವಾಗಿ ಇದ್ರೂ ಕೂಡ ಇರಲು ಬಿಡುವುದಿಲ್ಲ. ಏನಾದರೂ ಒಂದು ಕಿರಿಕಿರಿ ಮಾಡಿ ಕೋಪ ಬರುವ ಹಾಗೆ ಅವರಿಗೆ ಮಾಡುತ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಅವರಿಗೆ ಇನ್ನೂ ಇಷ್ಟೊಂದು ಅಭಿಮಾನಿಗಳಿದ್ದಾರೆ ಎಂದರೆ ಕಾರಣ ಇವರು ಮಾಡುತ್ತಿದ್ದ ಒಳ್ಳೆಯ ಕೆಲಸದಿಂದ. ಒಳ್ಳೆಯತನ, ಒಳ್ಳೆಯ ಕೆಲಸ ದರ್ಶನ್ ಅವರನ್ನ ಕಾಪಾಡುತ್ತಿದೆ. ಮೊದಲಿನಿಂದಲೂ ದರ್ಶನ್ ಅವರನ್ನ ನೋಡುತ್ತಿದ್ದೇವೆ, ಅವರಿಗೆ ಒಳ್ಳೆಯ ಗುಣ ಇದೆ ಎಂದಿದ್ದಾರೆ.
ಅಂತ ಇನ್ನೂ ಡಿಸೈಡ್ ಆಗಿಲ್ಲ ಸರ್. ಅದು ಡಿಸೈಡ್ ಆದಮೇಲೆ ನೋಡೋಣ. ಯಾಕೆಂದರೆ ಅವ್ರು ಆ ಥರದ ಆ ಥರ ಮಾಡೋರಲ್ಲ. ಯಾಕೆಂದರೆ ನಾವು ಮೊದಲಿಂದ ನೋಡ್ದಂಗೆ ಅವ್ರಿಗೆ ಯಾರು ಆ ಥರ ಪ್ರೊವೋಕ್ ಮಾಡ್ತಾರೆ ಹೊರತು ಅವರು ಅವರಾಗಿ ಅವರು ಏನು ಯಾವುದಕ್ಕೂ ಹೋಗೋದಿಲ್ಲ. ಯಾಕೆಂದರೆ ಅವ್ರದ್ದು ಥಿಂಕಿಂಗು, ಅವ್ರದ್ದು ಲೈಫ್ ಸ್ಟೈಲೇ ಬೇರೆ ಇದೆ, ಅವ್ರ ಖುಷಿಗಳೇ ಬೇರೆ. ಮತ್ತು ಅಂದರೆ ಅವ್ರಿಗೆ ಪ್ರಾಣಿ ಪಕ್ಷಿ ಅಂಥದ್ದೆಲ್ಲ ತೊಗೊಂಡು ಅವ್ರು ಅದ್ರ ಜೊತೆಲೇ ಇರೋದಕ್ಕೆ ಭಾಳ ಇಷ್ಟಪಡ್ತಾರೆ, ಸಂತೋಷವಾಗಿರ್ತಾರೆ. ಅವ್ರು ಯಾರು ಡಿಸ್ಟರ್ಬ್ ಮಾಡಬಾರ್ದು ಅವ್ರನ್ನ ಅಷ್ಟೇ. ಅವ್ರ ಕೆಲಸ ಆಯಿತು, ಅವರು ಭಾಳ ಪಂಕ್ಚುವಲ್ ಆಗಿ ಎಲ್ಲ ಕೆ ಅವ್ರ ಕೆಲಸಗಳು ಏನೇನಿದೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಆಚೆ ಬರ್ತಾರೆ, ಬಂದು ಜನಸೇವೆ ಮಾಡಬೇಕು, ನನಗೆ ಅದೇ ಇಷ್ಟ. ಅದನ್ನ ನೋಡ್ಬೇಕು ನಾವು, ಅದೆಲ್ಲ ಆಗುತ್ತೆ, ಹಾಗೆ ಆಗಬೇಕು ಅಂತ ದೇವ್ರಲ್ಲಿ ಕೇಳ್ಕೊಳ್ಳೋಣ.
Canara plus news, Karwar.